Welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಗೌರಿಶಂಕರ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ಈ ವಿಡಿಯೋ ಸ ಶುರುವಿನಲ್ಲಿ ಏನಾಗುತ್ತಪ್ಪ ಅಂದರೆ ಹೇಳ್ತಾ ಇರ್ತಾನೆ, ಈ ಆ ಡಿ ಸಿ ಮೇಡಮ್ ಬಲೆ ಹತ್ತಿ ಆಯಿತು, ಅವಳು ಇವತ್ತು ನನ್ನ ಮೇಲೆ ಡ ದಬ್ಬಾಳಿಕೆ ಮಾಡೋದಕ್ಕೆ ನೋಡ್ತಾ ಇದ್ದಾರೆ. ನಾನೇನು ಕಷ್ಟದಲ್ಲಿರೋ ಜನರಿಗೆ ಒಂದು ನಾಲ್ಕು ಕಾಸನ್ನು ಕೊಟ್ಟಿದ್ದೀನಿ, ಕೊಟ್ಬಿಟ್ಟು ಅವರಿಗೆ ಕಷ್ಟನ ನಿವಾರಣೆ ಮಾಡ್ತಿದ್ದೀನಿ, ಅದರಲ್ಲಿ ಬರೋ ಕಾಸನ್ನ ಅಲ್ಲಿ ನಾನು ಕೂಡ ಜೀವನ ಮಾಡೋಣ ಅಂತ ಹೇಳಿ ಆ ಕೆಲಸ ಮಾಡ್ತಾಯಿದ್ರೆ ಅವಳು ಪೊಲೀಸರನ್ನು ಬಿಟ್ಬಿಟ್ಟು ಆ ಡಿ ಸಿ ಮೇಡಮ್ ತುಂಬಾ ಹತ್ ಅತಿಯಾಗಿ ಆಡ್ತಾ ಇದ್ದಾಳೆ, ಆ ಕೆಲಸನ ನಾನು ನೀನು ಸ್ಟಾಪ್ ಮಾಡಬೇಕು ಅಂತ ಹೇಳಿ ಬೆದರಿಕೆಯನ್ನು ಆಗ್ತಾ ಇದ್ ಇದ್ದಾಳಣ್ಣ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದಾ, ಅವಳು ಅಷ್ಟೆಲ್ಲ ಮಾತು ಮಾಡೋದಲ್ಲ, ಇವಳೇ ನಾನು ಹೇಳಿರೋದು ಅಂತ ಅಂದಾಗ ಡಿ ಸಿ ಆಗಿಬಿಟ್ರೆ ಏನು ಅವಳಿಗೇನು ದೇವರು, ಅವಳು ಅವಳು ಹೇಳಿದನ್ನೆಲ್ಲ ನಾವು ಕೇಳಬೇಕಾ? ನಮ್ಮೂರಲ್ಲಿ ನಮ್ಮ ಜನಕ್ಕೆ ಯಾವುದೇ ಕಾರಣಕ್ಕೂ ಯಾರಿಂದನೂ ಅನ್ಯಾಯ ಆಗೋದಕ್ಕೆ ನಾನು ಬಿಡಲ್ಲ, ಬಿಡೋದಿಲ್ಲ. ನಮ್ಮ ಜನನ ನಾನು ಹೀಗೆ ನೋಡ್ಕೋಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಕಣಲ್ಲ, ನೀನೇನು ಜಾಸ್ತಿ ಯೋಚನೆ ಮಾಡಬೇಡ ಅಂತ ಹೇಳಿಬಿಟ್ಟು ಈ ಕಡೆ ಹೋಗಲ್ಲ, ಕೊ ಕೊಳ್ಳಿ ಕೋಳಿಗಾಡಿ ತೆಗಿ ಅಂತ ಅಂದಾಗ, ಅಯ್ಯೋ ಇವ್ರ ಮಾತು ಕೇಳ್ಕೊಂಡು ಇಷ್ಟೊತ್ತಲ್ಲಿ ಹೋಗೋದು ಬೇಡ, ಹೇಳಿ ಕೇಳಿ ಹೇಳ್ತಾ ಇದ್ದರೆ ಇವಾಗ ಏನು ನೀನು ತೆಗಿತೀಯಾ ಅಂತ ನಾವೇ ಹೋಗಲ್ಲ ಅಂತ ಹೇಳಿ ಶಂಕರ ಬೆದರಿಕೆ ಆಗ್ತಾ ಇರ್ತಾನೆ. ಇನ್ನೊಂದು ಕಡೆ ಗೌರಿ ಮತ್ತು ವಾಸಂತಿ ಅವರು ವಿಜಿ ಭೂಮಿ ನಾಲ್ಕು ಜನನೂ ಕೂಡ ಕೂತ್ಕೊಂಡು ತುಂಬಾ ಖುಷಿ ಖುಷಿಯಾಗಿ ಮಾತಾಡ್ತಿರ್ತಾರೆ, ಹಣ್ಣು ತಿಂತಾ ಇರ್ತಾರೆ. ತಿಂತಾ ಇರಬೇಕಾದ್ರೆ ನೀನು ಇವತ್ತು ತರಿಸಿದ್ದೀಯಲ್ಲ ಜ್ಯೂಸ್, ಅದು ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತಮ್ಮ, ಅದನ್ನು ಕುಡಿದು ತುಂಬಾ ಖುಷಿಯಾಯಿತು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಆದರೆ ಏನು ಮಾಡೋದು, ನಮ್ಮ ಕಷ್ಟನ ಅರ್ಥ ಮಾಡ್ಕೊಳ್ಳೋರು ಯಾರೂ ಇಲ್ಲ ಅಂತ ಹೇಳಿ ಆನಂದ್ ಹೇಳ್ತಾ ಇರಬೇಕಾದ್ರೆ ಭುವಿ ಇದ್ದವಳು, ಆನಂದ್ ಭುವಿ ಆನಂದ್ ವಸಂತಿ ಸ್ವಲ್ಪ ಹೊತ್ತು ಸುಮ್ಮನೆ ಇರ್ತೀರಾ, ನನ್ನ ಅಮ್ಮನ ಹತ್ರ ಮಾತಾಡಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನು ಭುವಿ ಏನು ಮಾತಾಡಬೇಕಿತ್ತು ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ, ನೀನು ಸರಿಯಾಗಿ ಎಕ್ಸಾಮ್ ಮಾಡಿದ್ದೀಯಾ ಅಲ್ವಾ, ನಾನು ಅದೇ ಸ್ಕೂಲಲ್ಲಿ ಓದಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ, ಆದರೆ ನೀನು ಆ ಸ್ಕೂಲ್ನಲ್ಲಿ ಹೇಗೆ ಎಕ್ಸಾಮ್ಸ್ ಬರೆದಿದ್ಯಾ ಅನ್ನೋದೇ ನನಗೆ ಭಯ ಆಗ್ತಿದೆ ಅಂತಂದಾಗ, ಅಯ್ಯೋ ನಿಮ್ಮಮ್ಮನ ಏನಂತ ಅಂದ್ಕೊಂಡಿದ್ದೀಯಾ, ಡಿ ಸಿ ಎಕ್ಸಾಮ್ನ ಬರೆದಿರೋದು ಬರೆದಿರೋಳಿಗೆ ಈ ಎಕ್ಸಾಮ್ ಬರೆಯೋದೇನು ದೊಡ್ಡ ದೊಡ್ಡದ ದೊಡ್ಡದಾ, ಈ ಅನ್ ಈ ಇಂಥ ಚಿಕ್ಕ ಎಕ್ಸಾಮ್ಸ್ ಇಲ್ಲಿ ಅಲ್ಲಿ ಎಲ್ಲ ಪಾಸಾಗಿ ಆಗ್ತಾಳೆ ಕಣೆ, ನಿನ್ನ ತಲೆ ಕೆಡಿಸ್ಕೋಬೇಡ ಅಂದಾಗ ವಿಜಿ ಏನು ಹೇಳ್ತಾ ಇದೀಯಾ, ಎಕ್ಸಾಮ್ಸಲ್ಲಿ ದೊಡ್ಡದು ಚಿಕ್ಕದು ಅಂತ ಏನೂ ಇಲ್ಲ, ಎಕ್ಸಾಮ್ಸಲ್ಲಿ ಪಾಸು ಫೇಲು ಅಂತ ಅಷ್ಟೇ ಇರೋದು ಅಂತ ಹೇಳಿ ಕೇಳ್ತಾ ಇರ್ತಾರೆ.
Don't worry ಮಗಳೇ, ನಿಮ್ಮಮ್ಮ ಈ ಇದರಲ್ಲಿ ಪಾಸ್ ಆಗೇ ಆಗ್ತಾಳೆ, ಈ ಎಕ್ಸಾಮಲ್ಲಿ ಅವಳು ತುಂಬ ಚೆನ್ನಾಗಿ ಬರೆದಿದ್ದಾಳೆ ಅಂತ ಹೇಳಿ ಮಗನ್ನ ಸಮಾಧಾನ ಮಾಡ್ತಾ ಇರ್ತಾರೆ. ಆಗ ಅಷ್ಟರಲ್ಲೇ ಈ ಕಡೆ ಗಾಡಿನ ತಗೊಂಡು ಡಿ ಸಿ ಮನೆಗೆ ಜೋರಾಗಿ ಜಗಳ ಮಾಡ ಮಾಡೋ ಥರ ಯಾಕೆ ಈ ರೀತಿ ಕೂಗಾಡ್ತಾ ಇದೆಯಾ ಮೇಡಮ್ ಅಂದರೆ ಪರಿಣಾಮ ನೆಟ್ಟಿಗೆ ಇರೋದಿಲ್ಲ, ಬೇಡ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಏ ನೋಡು, ನನಗೆ ನೀನು ನಿನಗೂ ಯಾವ ದ್ವೇಷನೂ ಇಲ್ಲ, ಸುಮ್ಮನೆ ನೀನು ಅವಳನ್ನು ಕರಿ, ಕರೆದ್ರೆ ಸರಿ, ಏ ಬಾರೇ ಬಾರೇ ಡಿ ಸಿ ಅಂತ ಹೇಳಿ ಈ ಕಡೆ ತುಂಬಾ ಹೊರಟು ಹೊರಟಾಗಿ ಆ ಶಂಕರ ಕೂಗ್ತಾ ಇರ್ತಾನೆ ಜೋರಾಗಿ. ನೋಡು, ನೀನು ಸ್ವಲ್ಪ ಇದೇ ರೀತಿ ಮಾತಾಡಿದ್ರೆ ಮಾತಾಡ್ತಿದ್ರೆ ಅಂದರೆ ಸರಿಯಾಗಿರೋದಿಲ್ಲ ಅಂತಲೂ ಕೂಡ ಲಾಟಿ ಲಾಟಿಲಿ ಹೊಡಿಬೇಕಾಗುತ್ತೆ ನಾನು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಅದನ್ನು ಶಂಕರನು ಕೂಡ ಅರ್ಥನೇ ಮಾಡ್ಕೊಳ್ಳಲ್ಲ, ಹಾಗೆ ಅದನ್ನು ಕೂಗ್ತಾನೆ ಇರ್ತಾನೆ, ಹಾಗೆ ಜಗಳ ಮಾಡ್ತಾನೆ ಇರ್ತಾನೆ. ಮಾಡ್ತಾ ಇರಬೇಕಾದ್ರೆ ಒಳಗಡೆ ಇದ್ದಂತಹ ಗೌರಿ ಮತ್ತು ಎಲ್ಲರೂ ಕೂಡ ಆಚೆ ಬಂದು ಇವನು ಯಾರು ಈ ರೀತಿ ಕೂಗಾಡ್ತಾ ಇದ್ದಾನೆ ಅಂತ ಹೇಳ್ತಾ ಇರಬೇಕಾದ್ರೆ, ಅಪ್ಪ ನೀವು ಬರೋ ಹಾಗೆ ಇಲ್ಲ, ನಾನಾಗೆ ಕರೆಯೋವರೆಗೂ ನೀವು ಆಚೆ ಕಡೆ ಬರೋ ಹಾಗೆ ಇಲ್ಲ, ನೀವು ಒಳಗಡೆ ಇರಬೇಕು, ನಾನು ನೋಡ್ಕೊಳ್ತೀನಿ ಅಂತ ಹೇಳಿಬಿಟ್ಟು ಭುವಿ ಕೂಡ ಸಮಾಧಾನ ಮಾಡಿ ಕೂರಿಸ್ತಾಳೆ. ಆಗ ನಾನು ಬರ್ತೀನಿ ಅಂತ ಹೇಳಿ ಭುವಿ ಹೇಳ್ತಾ ಇರಬೇಕಾದ್ರೆ, ಇಲ್ಲ ನೋಡ್ಕೊಳ್ತೀನಿ ಅಂತ ಹೇಳಿ ಕೆಳಗಡೆ ಇಳಿದು ಬರ್ತಾ ಇರ್ತಾಳೆ. ಶಂಕರನ ಅಲ್ಲಿ ನೋಡಿ ಹತ್ರ ಮಾತಾಡೋದಕ್ಕೆ ಮಾತಾಡೋದ್ರಲ್ಲಿ ತುಂಬ ತುಂಬದಲ್ಲಿ ಕೋಪ ಮಾಡಿಕೊಂಡು ಅಲ್ಲಿಗೆ ಬಂದು ನಿಂತ್ಕೊಳ್ತಾಳೆ. ಆಗ ಈ ಕಡೆ ನೋಡಿದ್ರೆ ಖುಷಿ ನನಗೆ ಅಂತ ಹೇಳಿ ಪಾರ್ವತಿ ಹೇಳ್ತಾ ಇರ್ತಾರೆ. ಅಯ್ಯೋ ಅತ್ತೆ, ಪ್ರೀತಿ ಪ್ರೀತಿ ಇಲ್ಲದೆ ಇರೋದನ್ನು ನೋಡಿ ನಾನು ನಾವು ಬಲವಂತವಾಗಿ ಪ್ರೀತಿ ಹುಟ್ಟಿಸೋದಕ್ಕೆ ಹೇಗೆ ಹೇಗ ಹೇಗಕ್ಕೆ ಸಾಧ್ಯ ಆಗುತ್ತೆ, ತುಂಬಾ ಹೊತ್ತಾಯಿತು, ಆಗ ಆಗ್ತಾ ಇದೆಯಾ ಅನಿಸುತ್ತೆ, ನಾನು ಮಾಡ್ತಾ ಇರೋದ್ರಿಂದ ಶಂಕರ ಅವರಿಗೆ ಹೊತ್ತಾಯಿತು, ಜಾಸ್ತಿ ಆಗ್ತಿದೆ ಅಂತಂದಾಗ ಒತ್ತಾಯನೂ ಇಲ್ಲ ಎಂಥದ್ದು ಇಲ್ಲ, ಶಂಕರ ನಿನ್ನ ಕೊರಳಿಗೆ ತಾಳಿ ಕಟ್ಟೆ ಕಟ್ತಾನೆ, ಅವನು ನಿನಗೆ ಗಂಡನಾಗಿ ಇರ್ತಾನೆ ಅಷ್ಟೇ ಅಂತ ಹೇಳಿ ಇಲ್ಲಿ ಹೇಳ್ತಾ ಇರ್ ಹೇಳ್ತಾ ಇರ್ತಾರೆ. ಅದು ಸ ಅತ್ಯವ ಅಂತ ಹೇಳಿದಾಗ, ಹೌದು ಅಕ್ಕ ಹೇಳ್ತಾ ಇರೋದು ಸರಿಯಾಗಿಯೇ ಇದೆ, ನೀನು ಇದ್ರ ಬಗ್ಗೆ ಏನು ಯೋಚನೆ ಮಾಡಬೇಡ, ಏನು ಯೋಚನೆ ಮಾಡಬೇಡ ಕಣವ್ವ, ಅವನು ನಿನ್ನ ಗಂಡನೇ, ನಿನ್ನ ಗಂಡ ಆಗಿ ಬರ್ತಾನೆ, ಊರ ಜನ ಎಲ್ಲರೂ ಕೂಡ ನಿನ್ನನ್ನು ಆ ಫಂಕ್ಷನ್ಗೆ ಬರೋ ಹಾಗಿಲ್ಲ, ಈ ಫಂಕ್ಷನ್ಗೆ ಬರೋ ಹಾಗಿಲ್ಲ ಅಂತ ಹೇಳ್ತಿದ್ರಲ್ಲ ನೀನು ಹಾಗೆ ಅಂತ ಹೇಳಿ ಎಲ್ಲರೂ ನಿನಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ರಲ್ಲ, ಇನ್ನೂ ಆ ಥರ ಇನ್ನು ಮುಂದೆ ಯಾರೂ ಆ ಥರ ಮಾತಾಡೋಕ್ಕಿಲ್ಲ, ಆ ಮೋಸಗಾತಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಕೋಳಿ ಇವರಿಬ್ಬರು ಜಗಳ ನೋಡ್ತಾ ಇದ್ದರೆ ಇದು ಎಲ್ಲಿಗೋ ಹೋಗಿ ಮುಟ್ಟುತ್ತೆ ಅಂತ ಅನಿಸುತ್ತೆ, ಅವರು ಜಗಳನ ನೋಡ್ತಾ ಇದ್ದರೆ ಏನಾಗುತ್ತೆ ಅಂತ ಭಯ ಆಗ್ತಾ ಇದೆಯಲ್ಲಪ್ಪ ನನಗೆ ಇಂಥ ಹೇಳಿ ಕೋಳಿನೂ ಕೂಡ ತುಂಬಾ ಟೆನ್ಷನ್ನಾಗಿ ನಿಂತ್ಕೊಂಡಿರ್ತಾರೆ. ಮಾತಿನ ಮೇಲೆ ನಿಗಾ ಇರಲಿ, ಮಾತಾಡೋಕ್ಕೂ ಮುಂಚೆನೇ ನೀನು ಮಾತಾಡ್ತಾ ಇದ್ದೀ ಮಾತಾಡ್ತಾ ಇದ್ದೀಯಾ, ಅನ್ನೋದನ್ನು ಪರಿಜ್ಞಾನ ಇಟ್ಕೊಂಡು ಮಾತಾಡೋದನ್ನು ಕಲ್ತ್ಕೊಳ್ಳಿ. ಇವಾಗ ಏನಾಗಿದೆ, ಯಾರಿಗೆ ಏನು ಅನ್ಯಾಯ ಆಗಿದೆ ಅಂತ ಹೇಳಿ ಈ ರೀತಿ ಕಿರ್ಚಾಡ್ತಿದ್ದೀರಾ ಅಂತ ಹೇಳಿ ಗೌರಿ ಕೂಡ ಕೇಳ್ತಾ ಇರಬೇಕಾದ್ರೆ ಯಾರಿಗೆ ಏನು ಅನ್ಯಾಯ ಆಗಿದೆ ಅಂತ ಹೇಳಿ ಹೇಳಿ ಕೇಳ್ತಾ ಇದೀಯ ನೀನು. ನೋಡು, ಈ ಶೇಟು ಸಿಕ್ಕ ಸಿಕ್ಕ ಅಂತ ಹೇಳಿ ಅವನ ಮೇಲೆ ನಿನ್ನ ದೌರ್ಜನ್ಯನ ತೋರಿಸೋದಕ್ಕೆ ಹೋಗ್ತಾ ಇದೀಯಾ. ನಿನ್ನ ಕೆಲಸದಲ್ಲಿ ನಿಷ್ಠೆಯಿಂದ ಇರು, ಆದರೆ ಕೆಲಸ ಮಾಡು, ಕೈಯಲ್ಲಿ ಆಗದ ಕೆ ಆಗದೆ ಇರೋರಿಗೆ ಒಂದು ಕೆಲಸ ಕೊಡು, ಅವರಿಗೆ ಒಂದು ಬದುಕನ್ನು ಮಾಡಿಕೊಡು, ಅದನ್ನು ಬಿಟ್ಟು ಅದನ್ನು ಬಿಟ್ಬಿಟ್ಟು ಬದುಕು ಕ ಕಟ್ಕೊಡೋರ ಬದುಕನ್ನು ಕಿತ್ಕೊಂಡು ಅದ್ರ ಅಂತ ಹೇಳಿ ಶಂಕರ ಹೇಳ್ತಾ ಇರಬೇಕಾದ್ರೆ, ಆದರೆ ಮೇಡಮ್ ಮನೆ ಮುಂದೆ ಬಂದು ಯಾರೋ ಒಬ್ಬ ಕಿರ್ಚಾಡ್ತಾ ಇದ್ದಾನೆ, ಬನ್ನಿ ಸರ್ ಬೇಗ ಅಂತ ಹೇಳಿ ಫೋನ್ ಮಾಡಿ ಕರಿತಾ ಇರ್ತಾನೆ. ಕರಿಯೋ, ಅದು ಯಾರನ್ನ ಕರಿತೀಯೋ ಕರಿ, ಅಲ್ಲ ನನಗೂ ಗೊತ್ತಿದೆ, ನಾನು ಪಿ ಎಮ್ ಹತ್ರ ಹೋಗುವಷ್ಟು ಕೆಪಾಸಿಟಿ ಇದೆ ನನಗೂ, ಆದರೆ ಹೇಳಿದಾಗ ಏನು ಅನ್ಯಾಯ ಆಗಿದೆ ಇವರಿಗೆ ಅಂತ ಹೇಳಿ ಗೌರಿ ಕೇಳ್ತಾ ಇರ್ತಾಳೆ, ಪ್ರಶ್ನೆ ಮಾಡ್ತಿರ್ತಾಳೆ. ಈ ಸೇಟು ತಲೆ ತಗ್ಸ್ಕೊಂಡು ನಿಂತಿರ್ತಾನೆ. ಅಷ್ಟರಲ್ಲೇ ಗೊತ್ತಾಗುತ್ತೆ ಗೊತ್ತಾಗೋದಿಲ್ವಾ ಇವನಿಗೆ ಏನು ಅನ್ಯಾಯ ಆಗಿದೆ ಅಂತ ಹೇಳಿ ಅಂತ ಬಂದು ಬಾಯಿ ಬಾಯಿಗೆ ಬಂದಂಗೆ ಸತ್ಯನ ತಿಳ್ಕೊಳ್ದೆ ಮಾತಾಡೋದು ಅಷ್ಟೇ ಅಲ್ಲ, ಸತ್ಯನ ತಿಳ್ಕೊಬೇಕು ಫಸ್ಟ್ ಅಂತ ಹೇಳಿಬಿಟ್ಟು ಗೌರಿ ಹೇಳ್ತಾ ಇರ್ತಾಳೆ. ಹಾಗೇನೆ ನೀನು ಇವನ ಮೇಲೆ ದಬ್ಬಾಳಿಕೆ ಮಾಡಿ ಸಾಕ್ಷಿ ಏನಿದೆ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ಕರೀರಿ, ಕ್ಯಾ ಕ್ಯಾನ್ಬಲ್ಸ್ ಅವರನ್ನು ಕರೀರಿ, ಏನು ಹೇಳ್ತಾ ಇದ್ದಾರೆ, ಏನು ಹೇಳ್ತಾರೆ, ಯಾರಿರ್ಬೋದು ಅವನು ಅಂತ ಹೇಳಿ ಎಲ್ಲನೂ ಮಾಡ್ತಾ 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 ಇದ್ದೀರಾ ನೀವು ಅಂತ ಹೇಳಿ ಶಂಕರನು ಬಂದ ತಕ್ಷಣವೇ ಕೇಳಿ ಕೇಳಿದ ತಕ್ಷಣವೇ ಅಯ್ಯೋ ಇವನು ತುಂಬಾ ಕೆಟ್ಟವನಣ್ಣ, ನೀವು ಅಂದ್ಕೊಂಡಿರೋ ಹಾಗೆ ಇವನು ಒಳ್ಳೆಯವನಲ್ಲ, ಇವನು ನಮ್ಮ ಹತ್ರ ಬಂದು ಆಸ್ತಿ ಪತ್ರಗಳನ್ನೆಲ್ಲ ತಗೊಂಡು ದುಡ್ಡು ಕೊ ದುಡ್ಡು ಕೊಡದೆ ಕೊಟ್ಟಿದ್ದೆ ಆದರೆ ಬಡ್ಡಿಗೆ ಚಕ್ರ ಬಡ್ಡಿ ಅಂತ ಹೇಳಿಬಿಟ್ಟು ಹಾಕ್ತಾ ಇರ್ತಾನೆ. ಇವಾಗ ಎಲ್ಲ ಪತ್ರಗಳನ್ನ ನಮ್ಮ ನಮ್ಮ ಹೆಸರು ಏನು ಇಲ್ಲವೇ ಇಲ್ಲ, ಇಲ್ಲದೆ ಇರೋ ಹಾಗೆ ಎಲ್ಲ ಆಸ್ತಿನೂ ಕೂಡ ಇವನೇ ಮಾಡ್ಕೊಂಡು ಬಿಟ್ಟಿದ್ದಾನೆ ಕಣಣ್ಣ, ಇವನು ತುಂಬಾ ಕೆಟ್ಟವನು, ನಿಮ್ಮ ಹತ್ರ ಬಂದು ಸುಳ್ಳು ಹೇಳಿದ್ದಾನೆ, ಹಾಗೆ ಇವನು ಒಳ್ಳೆಯವನಲ್ಲ, ನಮ್ಮ ಹತ್ರ ಆಸ್ತಿ ಪತ್ರಗಳನ್ನೆಲ್ಲ ತಗೊಂಡು ದುಡ್ಡನ್ನ ಕಟ್ಕೊ ದುಡ್ಡನ್ನ ತಗೊಂಡು ಅದಕ್ಕೆ ಚಕ್ರ ಬಡ್ಡಿ ಎಲ್ಲನೂ ಹಾಕಿ ಮಾಡಿ ಹಲ್ಕ ಕೆಲಸನ ಎಲ್ಲರೂ ಕೂಡ ಹೇಳ್ತಾ ಇದ್ದಾನೆ ಹೇಳ್ತಾ ಇರ್ತಾನೆ. ಈ ಮಾತನ್ನು ಕೇಳಿಸ್ಕೊಂಡಂಥ ಶಂಕರನಿಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಏಯ್, ಇವನು ಹೇಳ್ತಾ ಇರೋದು ನಿಜನೇನೋ, ಸತ್ಯನೇ ಅಲ್ವಾ, ನೀನು ಈ ರೀತಿ ಮಾಡ್ತಾ ಇದೀಯಲ್ಲ, ನಿನ್ನ ಸತ್ಯ ಹೇಳಲ್ಲ ಅಂತ ಹೇಳಿಬಿಟ್ಟು ಶಂಕರ ಅವನಿಗೆ ಹೊಡೆಯೋದಕ್ಕೆ ಅಂತ ಹೋಗ್ತಾರೆ. ಆಗ ಇನ್ನೊಂದು ಕಡೆ ಭುವಿ ಆಚೆ ಬಂದರೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿಬಿಟ್ಟು ನೀನು ಆ ವಿಡಿಯೋ ನೋಡ್ತಾ ಕೂತ್ಕೊಂಡಿರಬೇಕು ಅಂತ ಹೇಳಿ ಕಿವಿಗೆ ಹೇರ್ ಬಡ್ಸ್ ಹಾಕಿ ಮೊಬೈಲ್ ಕೊಟ್ಟು ರೂಮ್ಗೆ ರೂಮಲ್ಲೇ ಕೂರಿಸಿ ಆ ಕಡೆ ವಿಜಿನೂ ಕೂಡ ಆಚೆ ಬರ್ತಾಳೆ. ಇನ್ನೊಂದು ಕಡೆ ಶಂಕರ ಇನ್ನು ಪರ ವಹಿಸ್ಕೊಂಡು ಬಂದು ನಾನು ಇವನ ಹತ್ರ ತಲೆ ತಲೆ ತಗ್ಸಿ ತಲೆ ತಗ್ಸೋ ಹಾಗಾಯಿತು, ನನ್ನನ್ನೇ ಬೀದಿಗೆ ತಂದ್ಬಿಟ್ಟು ತಂದ್ಬಿಟ್ನಲ್ಲ ಅಂತ ಹೇಳಿ ಶಂಕರ ಇವನಿಗೆ ಜೋರು ಜೋರು ಮಾಡ್ತಾ ಇರಬೇಕಾದ್ರೆ ವಿಜಯ್ ಮತ್ತು ಆನಂದ್ ಇಬ್ಬರು ಕೂಡ ಮೇಲ್ಗಡೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಕೆಲಸ ಇಂಥ ಹಲ್ಕ ಕೆಲಸ ಮಾಡಿಬಿಟ್ಟು ನನ್ನ ಹತ್ರ ಬಂದು ಹಾಗೆ ಹೀಗೆ ಅಂತ ಹೇಳಿ ದೊಡ್ಡದಾಗಿ ಬಿಲ್ಡಪ್ ತಗೊಳ್ತೀಯ, ಹೇಳ್ತಾ ಹೇಳ್ತಾ ಹೇಳ್ದೆ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ, ಅಯ್ಯೋ ಅಣ್ಣ ನನಗೆ ಆಸ್ತಿ ಮೇಲೆ ಹುಚ್ಚು ಜಾಸ್ತಿ ಜಾಸ್ತಿ ಅಣ್ಣ, ಅದಕ್ಕೆ ಇವರಿಗೆ ದುಡ್ಡು ಕೊಟ್ಟು ಬಡ್ಡಿ ಚಕ್ರ ಬಡ್ಡಿ ಅಂತ ಹೇಳಿ ಹಾಕಿ ಆಸ್ತಿನೇ ನನ್ನ ವಶ ಮಾಡ್ಕೊಂಡ್ಬಿಡ್ತಿದ್ದೆ. ತುಂಬಾ ಕೋಪ ಬಂದು ಬಂದಿರುತ್ತೆ, ಕೋಪದಲ್ಲಿ ಕೂಗಾಡ್ತಾ ಇರ್ತಾನೆ. ಆಗ ಅಲ್ಲಿಗೆ ಇನ್ನು ಇನ್ನು ಇನ್ಸ್ಪೆಕ್ಟರ್ ಬರ್ತಾರೆ. ಆಗ ಏನೋ ನಿನಗೆ ನೀನು ಏನು ಅಂತ ಅಂದ್ಕೊಂಡ್ಬಿಟ್ಟಿದ್ಯಾ, ನಿನಗೆ ಏನು ಹೀರೋ ಅಂತ ಅಂದ್ಕೊಂಡ್ಬಿಟ್ಟಿದ್ಯಾ ಅಂತ ಹೇಳಿ ಹೇಳ್ತಾ ಇರ್ತಾರೆ, ಹೇಳಿ ಬೈತಾ ಇರ್ತಾರೆ. ಇರಬೇಕಾದ್ರೆ ಗೌರಿ ಕೂಡ ಈ ಕಡೆ ತುಂಬಾ ಕೋಪ ಮಾಡಿಕೊಂಡು ಇಬ್ಬರಿಗೂ ಕೂಡ ಬೈತಾ ಇರ್ತಾರೆ. ಆಗ ಇಬ್ರಿಗೂ ಬೈತಾ ಇರಬೇಕಾದ್ರೆ ಅನ್ಯಾಯದ ಪರ ಯಾರು ನ್ಯಾಯದ ಪರ ಅಂತ ಹೇಳಿಬಿಟ್ಟು ಸುಮ್ಮನೆ ತಿಳ್ಕೊಳ್ದೇನೆ ಜಗಳ ಜನಗಳ ಪರ ನಾನು ಹಾಗೆ ಹೀಗೆ ಅಂತ ಹೇಳಿ ದೊಡ್ಡದಾಗಿ ಬಿಲ್ಡಪ್ ತಗೊಳ್ಳೋದಲ್ಲ, ರೌಡಿ ಶೀಟರ್ ಬೇರೆ, ಓ ಜನನಾಯಕ ಬೇರೆ ಅಂತ ಹೇಳಿ ಇಲ್ಲಿ ಈ ಕಡೆ ಗುರಾಯಿಸ್ಕೊಂಡು ಗೌರಿ ಮಾಡೋ ಮಾತಾಡೋದಕ್ಕೆ ಶುರು ಮಾಡ್ತಾಳೆ. ಅಯ್ಯೋ ಅಪ್ಪ, ಯಾರು ಯಾರು ತುಂಬಾ ಉಪ ಉಪಕಾರ ಆಯಿತು ಮೇಡಮ್ ನಿಮ್ಮಿಂದ, ನಿಮ್ಮಿಂದ ಮತ್ತೆ ನಮ್ಮ ಪುನರ್ ಪುನರ್ಜನ್ಮ ಸಿಕ್ತಂಗೆ ಆಯಿತು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ನಾನು ನನ್ನ ಡ್ಯೂಟಿನ ಮಾಡ್ತಿದ್ದೀನಿ ಅಷ್ಟೇ, ನೀವೇನೇ ಇದಕ್ಕೆ ಜಾಸ್ತಿ ಮಾತಾಡೋದೇನು ಬೇಡ, ಹೊರಡಿ ಇಲ್ಲಿಂದ ಅಂತ ಹೇಳಿಬಿಟ್ಟು ಅವರನ್ನು ಕೂಡ ಗೌರಿ ಅಲ್ಲಿಂದ ಕಳಿಸ್ತಾರೆ. ಇನ್ನು ಚ ಚಿಟಿಕೆ ಹೊಡೆದು ಈ ಶಂಕರನ್ನ ಕೂಡ ನಿನ್ನಿಂದ ಮೋಸ ಅನ್ಯಾಯನೇ ಆಗೋದು ಅಲ್ಲ, ಅಮ್ಮನೇ ಅಲ್ಲ ಅಮ್ಮನೇ ಬೇಕು ಅಂತ ಹೇಳಿ ದಾರೀಲಿ ಬಿಟ್ಟು ಹೋದೆ ಅಲ್ವಾ, ಇವತ್ತು ನೀನು ಇಷ್ಟು ಕೇಳ್ ಕೇಳ್ಕೊಂಡು ನನ್ನನ್ನು ಬಿಟ್ಟು ಹೋಗಿ ಹೋಗ್ಬೇ ಹೋಗದೇ ಇದ್ದಿದ್ದರೆ ನನ್ನನ್ನು ಬಿಟ್ಟು ಹೋಗಬೇಡ ಅಂತ ದೂರನೂ ಕೂಡ ನೀನು ನನ್ನನ್ನು ಅರ್ಧ ದಾರಿಲೇ ಬಿಟ್ಟು ಹೋದೆ. ಆದರೆ ಇವತ್ತು ನೀನು ಎಲ್ಲಿದ್ದೀಯ, ಇವತ್ತು ಕೂಡ ಅಲ್ಲೇ ಇದೀಯಾ, ಅವತ್ತೆಲ್ಲಿದ್ದೀಯೋ ಅಲ್ಲೇ ಇವತ್ತು ಅಲ್ಲೇ ಇದೀಯಾ ಅಂತ ನಿನ್ನಿಂದನೇ ನಿನ್ನಿಂದ ಎಲ್ಲಿ ಯಾರಿಗೂ ಏನು ನಿನ್ನ ಸುತ್ತಮುತ್ತ ಇರೋರಿಗೆ ಯಾರಿಗೂ ಏನು ಒಳ್ಳೆಯದಾಗೋದಿಲ್ಲ, ಎಲ್ಲ ಬರೀ ಅನ್ಯಾಯನೇ ಆಗೋದು ಅಂತ ಹೇಳಿ ನೀನು ಒಬ್ಬ ರೌಡಿ ಶೀಟರ್, ಜನನಾಯಕ ಅಲ್ಲ ಅಂತೆ. ಆ ಜನರಿಗೆ ಜನರಿಗೆ ಜನಪರ ನಿಂತ್ಕೊಂಡು ನೀನು ಅವರಿಗೆ ಹಾಗೆ ಹೀಗೆ ಮಾಡ್ತೀನಿ ಅಂತ ತುಂಬಾ ದುಃಖ ಆಗ್ತಾ ಇರುತ್ತೆ, ಹಾಗೆ ಬೇಜಾರು ಕೂಡ ಆಗ್ತಾ ಇರುತ್ತೆ. ಚಿಟಿಕೆ ಹೊಡೆದು ಮಾತಾಡಿಸ್ತಾ ಇರ್ತಾಳೆ, ಹಾಗೆ ಹೀಗೆ ಅದೇ ರೀತಿ ಬಾಯಿ ಹೇಳ್ತಾ ಇರ್ತಾಳೆ. ಕೋಪ ಮಾಡಿಕೊಂಡು ಶಂಕರನು ಕೂಡ ಅಲ್ಲಿಂದ ಹೊರಟೋಗ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.